ನಮಸ್ತೆ. ಮೊದಲಿಗೆ Adhva Tv ಕಡೆಯಿಂದ ಶುಭಾಶಯಗಳು ಸರ್. ಬೆಂಗಳೂರಿನಂತ ಇಂಥ ಜಾಗದಲ್ಲಿ, ಬೆಂಗಳೂರು ದಕ್ಷಿಣದಂಥ ಜಾಗದಲ್ಲಿ ಹತ್ತು ಸಾವಿರ ಜನನ ನೀವು ಸೇರಿಸಿ ಒಂದ್ ಕಡೆ ಉದ್ಯೋಗ ಮೇಳ ಮಾಡ್ತೀರಂದ್ರೆ, ನಮ್ಮ ರಾಜ್ಯದಲ್ಲಿ ಸಾಕಷ್ಟು ಜನ ನಿರುದ್ಯೋಗಿ ಸಂಖ್ಯೆ ಇದೆ. ಅದರಲ್ಲಿ ನೀವು ಉದ್ಯೋಗ ಮಾಡಿ ಮೇಳ ಮಾಡ್ತಿರೋ ಉದ್ದೇಶ?
ನಮ್ಮ ಭಾರತ ದೇಶದಲ್ಲಿರ್ತಕ್ಕಂಥ ಜ್ವಲಂತ ಸಮಸ್ಯೆ ಅಂದರೆ ಅದು ನಿರುದ್ಯೋಗ. ಅವರ ವಿದ್ಯಾಭ್ಯಾಸವನ್ನು ಪೂರ್ಣಗೊಳಿಸಿರ್ತಕ್ಕಂಥವ್ರು, ಕಾರಣಾಂತರಗಳಿಂದ ಪೂರ್ಣಗೊಳಿಸೋಕ್ಕಾಗದೇ ಇರ್ತಕ್ಕಂಥವ್ರು ಈ ನಿರುದ್ಯೋಗ ಸಮಸ್ಯೆಯಿಂದ ಬಳಲ್ತಾ ಇರ್ತಕ್ಕಂಥದ್ದು. ಸಾಕಷ್ಟು ಜನ ಅವರು ಡಿಪ್ರೆಷನ್ಗೆ ಹೋಗಿರುವಂಥದ್ದು, ಬೇರೆ ಬೇರೆ ಪ್ರಯತ್ನಗಳು ಮಾಡಿರುವಂಥದ್ದು, ಇದೆಲ್ಲ ಪ್ರತಿನಿತ್ಯ ನಾವು ಮಾಧ್ಯಮಗಳಲ್ಲಿ ನೋಡ್ತಾ ಇರ್ತೀವಿ. ಎಲ್ಲ ಒಂದು ಕಡೆ ನಾವು ಕೂಡ ನಮ್ಮ ಪೂರ್ವಿಕರ ಹೆಸರಲ್ಲಿ, ನಮ್ಮ ತಾತನವರ ಜೊತೆ ಹುಟ್ಟಿದಂಥ ಅಣ್ಣ ತಮ್ಮದಿರೇನಿದ್ದಾರೆ ಅವರ ಹೆಸರಿನಲ್ಲಿ ನಾವು ಒಂದು ಇಂಥ ಒಂದು ಉದ್ಯೋಗ ಮೇಳವನ್ನು ಮಾಡಬೇಕು. ಆ ಮೂಲಕ ನಿರುದ್ಯೋಗದ ಸಮಸ್ಯೆ ನಿವಾರಣೆಗೆ ನಮ್ಮದಾದಂಥ ಒಂದು ಸಾಸಿವೆ ಕಾಳಿನಷ್ಟು ಅಳಿಲು ಸೇವೆಯನ್ನು ಮಾಡಬೇಕು ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ನಾವು ಮೂರು ತಿಂಗಳ ಹಿಂದೆ ಹಿಂದಿನಿಂದ ಈ ಒಂದು ಉದ್ಯೋಗ ಮೇಳಕ್ಕೆ ನಾವು ಪ್ರಯ ಇದು ಪ್ರಯತ್ನವನ್ನು ಮಾಡ್ಕೊಂಡು ಬರ್ತಾ ಇದ್ದೀವಿ. ನಾವು ನಾಲ್ಕು ಸಾವಿರ ಜನ ನಿರುದ್ಯೋಗಿಗಳಿಗೆ ಉದ್ಯೋಗವನ್ನು ಕೊಡಬೇಕು ಅಂತೇಳಿ ಎಸ್ ಎಸ್ ಎಲ್ ಸಿ, ದ್ವಿತೀಯ P U C, graduation, post graduation, engineering ಮತ್ತು ಡಿಪ್ಲೊಮಾ, ಈ ರೀತಿಯಲ್ಲಿ ಉತ್ತೀರ್ಣರಾದವರಿಗೆ, ಅನುತ್ತೀರ್ಣರಾದವರಿಗೆ ಮತ್ತು ಅವ್ರ ಜೊತೆಗೆ ಅಂಗವಿಕಲದಿಂದ ಬಳಲ್ತಾ ಇರ್ತಕ್ಕಂಥವ್ರಿಗೆ, ಇವರಿಗೆ ವಿಕಲಚೇತನರಿಗೆ ಉದ್ಯೋಗಾವಕಾಶವನ್ನು ದೊರಕಿಸ್ಕೊಡ್ಬೇಕು ಅಂತೇಳಿ ನಾವು ಇನ್ನೂರ ನಾಲ್ಕು ಕಾರ್ಪೊರೇಟ್ ಮತ್ತು ಮಲ್ಟಿನ್ಯಾಷನಲ್ ಕಂಪ್ನೀಸ್ನ ಬಹುರಾಷ್ಟ್ರೀಯ ಕಂಪ್ನಿಗಳನ್ನು ಆಹ್ವಾನ ಮಾಡಿ ಅವರೆಲ್ಲ ಇವತ್ತು ಬಂದು ಇವತ್ತು ಸ್ಟಾಲ್ಗಳು ಹಾಕಿ ನಾಲ್ಕು ಸಾವಿರಕ್ಕೂ ಹೆಚ್ಚು ಜನರಿಗೆ ಇವತ್ತು ಉದ್ಯೋಗಾವಕಾಶಗಳನ್ನು ಕಲ್ಪಿಸ್ಕೊಟ್ಟು ಈ ಸ್ಥಳದಲ್ಲೇನೆ ನಾಲ್ಕು ಸಾವಿರ ಜನರಿಗೆ ನಾವು ನೇಮಕಾತಿ ಆದೇಶವನ್ನು, ಅಪಾಯಿಂಟ್ಮೆಂಟ್ ಆರ್ಡರ್ನ ಕೊಡುವಂಥದ್ರಲ್ಲಿ ಯಶಸ್ವಿಯಾಗಿದ್ದೀವಿ. ಎಲ್ಲ ಶಾಂತಿಯುತವಾಗಿ ನಡೀತಾ. ಆದರೆ ನಾವು ನೋಡಿದಾಗ ಜನ, ಪೊಲೀಸ್ನವ್ರು ಹೇಳಿದ್ದು ಸುಮಾರು ನಲವತ್ತರಿಂದ ಐವತ್ತು ಸಾವಿರ ಜನ ಆಕಾಂಕ್ಷಿಗಳಲ್ಲಿ ಭಾಗವಹಿಸಿದ್ರು ಅಂತ. ಹನ್ನೆರಡು ಸಾವಿರ ರಿಜಿಸ್ಟರ್ ಮಾಡಿಸಿದ್ರು. ಅದೇ ಪ್ರ ಈ ಇದು ಸೋಷಿಯಲ್ ಮೀಡಿಯಾಗಳಲ್ಲಿ, ನಮ್ಮ ಸಾಮಾಜಿಕ ಜಾಲತಾಣಗಳಲ್ಲಿ ನೋಡಿ, ಇದ್ರ ಬಗ್ಗೆ ನೋಡಿ ಬಂದಂಥವ್ರ ಸಂಖ್ಯೆ ಜಾಸ್ತಿ ಇತ್ತು. ಅದು ಕೂಡ ಅವ್ರಿಗೆಲ್ಲ ನಾವು ಹೇಳಿದ್ದೀವಿ, ಯಾರು ನಿರಾಶೆ ಆಗಬೇಕಾಗಿಲ್ಲ. ಇವತ್ತೇನು ಇನ್ನೂರ ನಾಲ್ಕು ಸಂಸ್ಥೆಗಳು ಬಂದಿತ್ತು, ಆ ಇನ್ನೂರ ನಾಲ್ಕು ಸಂಸ್ಥೆಗಳಿಗೆ ಸಂಸ್ಥೆಗಳಲ್ಲಿ ಇರುವಂಥ ಲಭ್ಯ ಇರುವಂಥ ಅವಕಾಶ ಒಂದು ಲಕ್ಷದ ಐವತ್ತು ಸಾವಿರ, ಎಲ್ರಿಗೂ ಅವಕಾಶ ಸಿಗುತ್ತೆ. ಇವತ್ತು ಒಂದು ದಿನಕ್ಕೆ ನಾವು ನಾಲ್ಕು ಸಾವಿರ ಜನ ಕೊಡ್ಲಿಕ್ಕೆ ಸಾಧ್ಯ ಇದೆ. ಹಾಗಾಗಿ ಮಂಗಳವಾರ, ಬುಧವಾರ, ಗುರುವಾರದಿಂದ ಅವ್ರಿಗೆ ಎರಡು ಸಂಖ್ಯೆಗಳನ್ನು ಕೊಟ್ಟಿದ್ದೀವಿ. ಆ ಎರಡು ಸಂಖ್ಯೆಗಳಿಗೆ ಕರೆ ಮಾಡಿದ್ರೆ ಅವ್ರಿಗೂ ಕೂಡ ಅವಾಗಲೇ ಆ ಕ್ಷಣ ಕ್ಷಣಕ್ಕೇನೆ ಉದ್ಯೋಗಗಳನ್ನು ದೊರಕಿಸ್ಕೊಳ್ಳುವಂಥ ಪ್ರಾಮಾಣಿಕ ಕೆಲಸವನ್ನು ಮಾಡ್ತೀವಿ. ಆ ಮೂಲಕ ಒಂದು ನಿರುದ್ಯೋಗ ಸಮಸ್ಯೆಯನ್ನು ನಿವಾರಣೆ ಮಾಡುವಂಥ ಒಂದು ಸಣ್ಣ ಪ್ರಯತ್ನ ನಾವು ಮಾಡ್ಕೊಂಡಿದ್ದೀವಿ. ಇಲ್ಲಿ ಒಂದು ಎಸ್ ಎಸ್ ಬಿ ಸೊಲ್ಯೂಷನ್ ಅಂತ ಏನು ನಮ್ಮ ಭವ್ಯ ಅವರ ನೇತೃತ್ವದಲ್ಲಿರ್ತಕ್ಕಂಥ S S S B solution ಅವರ ಸಹಯೋಗದೊಂದಿಗೆ ಇವತ್ತು ನಾವು ಇಲ್ಲಿ ಎಮ್ ಎಲ್ ಆರ್ ಕುಟುಂಬದ ಎಲ್ಲ ನಮ್ಮ ಬಂಧುಗಳ ಜೊತೆ ಸಹಯೋಗದೊಂದಿಗೆ ಇವತ್ತು ಈ ಒಂದು ಕಾರ್ಯಕ್ರಮವನ್ನು ಅತ್ಯಂತ ಯಶಸ್ವಿಯಾಗಿ ಮಾಡಿರ್ತಕ್ಕಂಥದ್ದು ತುಂಬ ಖುಷಿ ಇದೆ ನನಗೆ. ಹಾಗಾಗಿ ಎಲ್ಲ ಒಂದು ಕಡೆ ಈ ರೀತಿ ಪ್ರತಿ ವರ್ಷ ಬೇರೆ ಬೇರೆ ಭಾಗಗಳಲ್ಲಿ ನಾವು ನಮ್ಮ ಎಮ್ ಎಲ್ ಆರ್ ಫ್ಯಾಮಿಲಿ ವತಿಯಿಂದ ವರ್ಷಕ್ಕೆ ಒಂದು ಈ ರೀತಿಯ ಉದ್ಯೋಗ ಮೇಳವನ್ನು ಮಾಡಿ ಪ್ರತಿ ವರ್ಷ ಒಂದು ಐದರಿಂದ ಆರು ಸಾವಿರ ಜನಕ್ಕೆ ಉದ್ಯೋಗ ದೊರಕಿಸ್ಕೊಡುವಂಥ ಒಂದು ಕೆಲಸವನ್ನು ಮಾಡಬೇಕು. ಏನಂದರೆ ಉಚಿತವಾಗಿ ಯಾವುದೇ ಒಂದು ನಯಾ ಪೈಸೆ ಕೂಡ ಅವರಿಗೆ ಪ್ರವೇಶ ಪ್ರವೇಶ ಶುಲ್ಕ ಇಲ್ಲದೆ ಅವರು ಬಂದು ಅವರಿಗೆ ತಿಂಡಿದು ಊಟದ ವ್ಯವಸ್ಥೆ ಮಾಡಿಸಿ ಅವರಿಗೆ ಎಷ್ಟು ವ್ಯವಸ್ಥೆ ಈ ಥರ ವ್ಯವಸ್ಥೆಯನ್ನು ನಾವು ಮಾಡ್ತಾ ಇದೀವಿ. ಅದು ಅಷ್ಟೇ ನಮಗೆ ಸರಿಯಾಗಿ ಈ ಎಲ್ಲ ಸಂಸ್ಥೆಗಳು ಕೂಡ ನಮಗೆ ಪೂರಕವಾಗಿ ನಮಗೆ ಸಹಾಯ ಮಾಡಿ ಇವತ್ತು ಅಷ್ಟೊಂದು ಅಪಾಯಿಂಟ್ಮೆಂಟ್ ಆರ್ಡರ್ಸ್ನ ಅವರು ಕೊಡೋದ್ರಲ್ಲಿ ನಮ್ಗೆ ಸಹಾಯ ಮಾಡಿದ್ದಾರೆ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ಸರ್, ಹಾಗೆ ಬೆಂಗಳೂರು ದಕ್ಷಿಣ ಭಾಗಕ್ಕೆ ಬಂದ್ರೆ ಸಮಾಜ ಸೇವೆ ಅಂತ ತಗೊಂಡ್ರೆ ನಿಮ್ಮ ಹೆಸರು ಬಹಳ ಮುಂಚೂಣಿಯಲ್ಲಿದೆ. ನಾವು ಕೇಳ್ಕೊಂಡ್ ಬಂದಿದ್ದೀವಿ ಸಾಕಷ್ಟು ಸಮಯದಿಂದ. ಈ ರಾಜಕೀಯವನ್ನು ಹೊರತುಪಡಿಸಿ ಈ ಸಮಾಜ ಸೇವೆಗೆ ನಿಮ್ಗೆ ಏನು ಪ್ರೇರಣೆ? ಈ ನೀರಿನ ಸಮಸ್ಯೆ ಆಗಿರ್ಬೋದು, ಬಡತನ ಸಮಸ್ಯೆ ಆಗಿರ್ಬೋದು, ಉದ್ಯೋಗದ ಸಮಸ್ಯೆ ಆಗಿರ್ಬೋದು, ಎಲ್ಲ ವಿಚಾರದಲ್ಲಿ ನಿಮ್ಮ ಹೆಸರು ಕೇಳ್ಬರುತ್ತೆ.
ಅಲ್ಲ, ನಾನು ರಾಜಕಾರಣಿ ಅನ್ನೋದು ಹೊರತುಪಡಿಸಿ ನಾನು ಯಾವತ್ತೂ ನಾನೊಬ್ಬ ಹೋರಾಟಗಾರ, ವಿಶೇಷವಾಗಿ ಭ್ರಷ್ಟಾಚಾರದ ವಿರುದ್ಧ ವಿರುದ್ಧದ ಹೋರಾಟಗಾರ ಮತ್ತು ಕನ್ನಡ ಪರ ಹೋರಾಟಗಾರ ನಾನು. ಆಗ ಆ ಹಿನ್ನೆಲೆಯಿಂದ ಬಂದಿರತಕ್ಕಂಥವ್ರು. ಮೂಲತಃ ನಮ್ಮ ತಾಯಿಯವರು ಕೂಡ ಕೊಡಗೈ ದಾನಿ ಅಂತಾನೆ ಬಹಳ ಹೆಸರು ಹೆಸರಾಗಿ ಹೆಸರಾಗಿದ್ದಂಥವ್ರು. ನಾವು ಹಾಗೆ ಪ್ರತಿ ವರ್ಷ ನೂರಾರು ಜನ ಮಕ್ಕಳಿಗೆ ವಿದ್ಯಾಭ್ಯಾಸದ ಶುಲ್ಕವನ್ನು ಪಾವತಿ ಮಾಡ್ಕೊಂಡು ಬರ್ತಾ ಇದೀವಿ. ಅದು ಹೇಳಿದ್ರೆ ಎಲ್ಲೋ ಒಂದು ಕಡೆ ತಪ್ಪಾಗ ನಾನು ಕೂಡ ಹತ್ತಾರು ಮಕ್ಕಳನ್ನ ಒಂದು ರೀತಿಯಲ್ಲಿ ದತ್ತು ತಗೊಳ್ಳೋ ರೀತಿಯಲ್ಲಿ ನಾನು ಕೆಲಸ ಮಾಡ್ಕೊಂಡು ಬರ್ತಾ ಇರೋಂಥದ್ದು. ಹಾಗೆ ನಮ್ಮ ಕೈಲಿ ಸಾಧ್ಯವಾದಷ್ಟು ನಾವು ಪ್ರತಿನಿತ್ಯ ಬಡವರ ಮದುವೆಗಳಿಗೆ, ಮುಂಜಿ ಕಾರ್ಯಗಳಿಗೆ, ಸಾವು ನೋವುಗಳಿಗೆ ಸ್ಪಂದಿಸುವಂಥ ಕೆಲಸವನ್ನು ಪ್ರಾಮಾಣಿಕವಾಗಿ ನಾವು ಏನು ಸಂಪಾದನೆ ಮಾಡ್ತಾ ಇದ್ದೀವಿ ಅದರಲ್ಲಿ ಶೇಕಡ ಐವತ್ತರಷ್ಟು ಆ ಹಣವನ್ನು ಅವರಿಗೆ ಅಂತಹ ಅವ ಅವಶ್ಯಕತೆ ಇರ್ತಕ್ಕಂಥ ಒಂದು ಏನೋ ಬಡವರಿಗೆ ಅದನ್ನು ಉಪಯೋಗ ಮಾಡುವಂಥದ್ರಲ್ಲಿ ನಮ್ಮ ಜೀವನ ಶ್ರೇಯಸ್ ಕಾಣುತ್ತೆ ಅನ್ನೋ ಒಂದು ನಂಬಿಕೆ ಇಟ್ಕೊಂಡು ನಾನು ಮಾಡ್ತಾ ಇರೋದು. ಹಾಗಾಗಿ ಸಮಾಜ ಸೇವೆ ಅಂತ ಹೇಳಿ ನಾನು ಯಾವತ್ತೂ ನನ್ನ ಹುಟ್ಟು ನನ್ನ ರಕ್ತದಲ್ಲಿ ಬಂದಿರುವಂಥದ್ದು, ನಮ್ಮ ತಾಯಿ ಕೊಟ್ಟಿರುವಂಥದ್ದು, ನಮ್ಮ ತಾತ ಕೊಟ್ಟಿರುವಂಥದ್ದು. ಹಾಗಾಗಿ ಅದು ಬಂದಿರುವಂಥದ್ದು ಅದನ್ನು ನಾವು ಮಾಡ್ಕೊಂಡು ಹೋಗ್ಬೇಕು. ಅದು ಮಾಡಿಕೊಂಡು ಅದು ಪ್ರಚಾರ ಪಡ್ಕೊಳ್ಳೋ ಚೆನ್ನಾಗಿರಲ್ಲ. ಹಾಗಾಗಿ ಇದಕ್ಕೂ ಕೂಡ ಈ ಕಾರ್ಯಕ್ರಮಕ್ಕೂ ಕೂಡ ನಾವು ಬೇರೆ ಯಾವುದೇ ಮಾಧ್ಯಮಗಳ ಪ್ರಚಾರ ತಗೊಂಡಿಲ್ಲ. ಕೇವಲ ನಾವು ಸೋಷಿಯಲ್ ಮೀಡಿಯಾಗಳಲ್ಲಿ ತಲುಪಲಿ, ನಿರುದ್ಯೋಗಿಗಳಿಗೆ ತಲುಪಲಿ ಅನ್ನೋ ಒಂದು ನಾವು ಇದನ್ನ ತಲುಪಿಸೋದೇ ಹೊರತು ಎಲ್ಲೂ ಇದರಿಂದ ಪ್ರಚಾರ ಪಡ್ಕೊಳ್ಳುವಂಥ ಕೆಲಸ ಆಗಿದ್ರೆ ನಾನೆಲ್ಲ ಮುದ್ರಣ ಮಾಧ್ಯಮ ಮತ್ತು ದೃಶ್ಯ ಮಾಧ್ಯಮಗಳಲ್ಲಿ ದೊಡ್ಡ ಮಟ್ಟದ ಪ್ರಚಾರವನ್ನು ತಗೋಬೋದಾಗಿತ್ತು. ಆದರೆ ಅಂಥ ಕೆಲಸ ಎಲ್ಲ ಒಂದು ಕಡೆ ಮಾಡಬಾರ್ದು ಅಂತ ಹೇಳ್ತಾ ಹಾಗೆ ಇವತ್ತು ಆರೋಗ್ಯ ಶಿಬಿರವನ್ನು ಏರ್ಪಡಿಸಿದ್ವಿ, ರಕ್ತದಾನ ಶಿಬಿರವನ್ನು ಏರ್ಪಡಿಸಿದ್ವಿ. ಸ್ವತಃ ನಾನು ಇಲ್ಲಿ ತನಕ ಎಂಬತ್ತೆರಡು ಬಾರಿ ರಕ್ತದಾನವನ್ನು ಮಾಡಿದ್ದೇನೆ. ನೂರು ಬಾರಿ ಮಾಡಬೇಕು ಅನ್ನೋದು ನನ್ನ ಅಪೇಕ್ಷೆ ಇರುವಂಥದ್ದು. ಪ್ರತಿ ನಾಲ್ಕರಿಂದ ಐದು ತಿಂಗಳಿಗೆ ಒಂದ್ಸಾರಿ ಕಡ್ಡಾಯವಾಗಿ ನಾನು ರಕ್ತದಾನವನ್ನು ಮಾಡ್ಕೊಂಡು ಬರ್ತಾ ಈ ರೀತಿ ನನ್ನ ಕೈಲಾದಷ್ಟು ಸಮಾಜ ಸಮಾಜಮುಖಿಯಾದಂಥ ಕೆಲಸಗಳನ್ನ ಮಾಡ್ಕೊಂಡ್ ಬರ್ತಾ ಇದಕ್ಕೆಲ್ಲ ಪ್ರೇರಣೆ ಅಂದ್ರೆ ಡಾಕ್ಟರ್ ರಾಜ್ಕುಮಾರ್.
ಹಾಗೆ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಯಾಗಿ ಅಶ್ವಿನಿ ಪುನೀತ್ ರಾಜ್ಕುಮಾರ್ ಅವರು ಬಂದಿದ್ರು. ಈ ವಿಚಾರವಾಗಿ ಹೇಳೋದಾದ್ರೆ
ಹಾ ಇವತ್ತಿನ ಈ ಒಂದು ಅದ್ಭುತವಾದಂಥ ಉದ್ಯೋಗ ಮೇಳ ಕಾರ್ಯಕ್ರಮದ ಚಾಲನೆ ಕೊಡಲಿಕ್ಕೆ ಅಂತ ಹೇಳಿ ಇವತ್ತು ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅವರ ಮತ್ತು ಡಾಕ್ಟರ್ ರಾಜ್ಕುಮಾರ್ ಅವರ ಸೊಸೆ ಪುನೀತ್ ರಾಜ್ಕುಮಾರ್ ಅವರ ಧರ್ಮಪತ್ನಿ ಅಶ್ವಿನಿ ಪುನೀತ್ ರಾಜ್ಕುಮಾರ್ ಹಾಗೆ ವಿಪಕ್ಷ ನಾಯಕ ಆರ್ ಅಶೋಕ್ ಅವರು ಸೇರಿದಂತೆ ಬಹಳಷ್ಟು ಗಣ್ಯರು ಬಂದು ಇಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿ ಅವರು ಕೂಡ ನೂರಾರು ಜನ ನಿರುದ್ಯೋಗಿಗಳಿಗೆ ಆ ಒಂದು ಉದ್ಯೋಗಾವಕಾಶಗಳನ್ನು ಕಲ್ಪಿಸ್ಕೊಟ್ಟಿರ್ತಕ್ಕಂಥ ನೇಮಕಾತಿ ಆದೇಶವನ್ನು, ಅಪಾಯಿಂಟ್ಮೆಂಟ್ ಆರ್ಡರ್ನ ಇಲ್ಲೇ ವೇದಿಕೆ ಮೇಲೆ ಕೊಟ್ಟು ಕೂಡ ಅವರು ಇದು ಮಾಡಿ ತುಂಬ ಖುಷಿ ಪಟ್ಟರು. ಅಶ್ವಿನಿ ಪುನೀತ್ ರಾಜ್ಕುಮಾರ್ ಅವರು ತುಂಬ ಖುಷಿ ಪಟ್ಟರು, ಆರ್ ಅಶೋಕ್ ಅವರು ತುಂಬ ಖುಷಿ ಪಟ್ಟರು, ಬೇರೆ ಬೇರೆ ಗಣ್ಯರು ಕೂಡ ಬಹಳ ಖುಷಿ ಪಟ್ಟು ಇಂಥ ಕಾರ್ಯ ಯಾವತ್ತೂ ಆಗ್ತಾ ಇರಬೇಕು ಅಂತ ಹೇಳಿ ಮಾತುಗಳನ್ನು ಹೇಳಿ ಹೇಳಿದರು.
ಹಾಗೆ ಸರ್, ಇಲ್ಲಿವರೆಗೂ ಬಹಳಷ್ಟು ಸತ್ಕಾರ್ಯಗಳನ್ನ ಸಮಾಜಕ್ಕೆ ಅರ್ಪಿಸ್ಕೊಂಡು ಬಂದಿದ್ದೀರಿ. ಇನ್ನು ಮುಂದೆ ನಿಮ್ಮ ಯೋಜನೆ ಏನೇನು ಯೋಜನೆಗಳು ನಿಮ್ಮ ಬತ್ತಳಿಕೆಯಲ್ಲಿವೆ?
ಈ ನಿರುದ್ಯೋಗದ ಸಮಸ್ಯೆ ಜೊತೆಗೆ ಈ ನಿರುದ್ಯೋಗ ಸಮಸ್ಯೆಯನ್ನು ನಿವಾರಣೆ ಮಾಡುವಂಥದ್ದು ಅದು ಯಾವತ್ತೂ ನಾವು ಮಾಡಬೇಕಾಗತ್ತೆ. ಹಾಗೆ ಪ್ರತಿಯೊಬ್ಬ ಮಗುವಿಗೆ ಕೂಡ ವಿದ್ಯಾಭ್ಯಾಸವನ್ನು ಕಲ್ಪಿಸ್ಕೊಡ್ಬೇಕು ಅನ್ನೋ ನಾನು ಯಾವತ್ತೂ ನಾನು ಬಯಸೋದು. ಯಾಕಂದರೆ ಯಾವ ಯಾವ ಯಾರಿಗೆ ವಿದ್ಯಾಭ್ಯಾಸ ಇರುತ್ತೆ, ಯಾರು ವಿದ್ಯೆಯಲ್ಲಿ ಪ್ರಾವೀಣ್ಯತೆ ಪಡೀತಾರೆ ಅಂತ ಅವ್ರಿಗೆ ಯಾವುದೋ ಆಸ್ತಿಗಳ ಅವಶ್ಯಕತೆ ಇರಲ್ಲ, ಅವ್ರ ವಿದ್ಯೆನೇ ಅವ್ರಿಗೆ ಆಸ್ತಿ ಆಗುತ್ತೆ. ಹಾಗಾಗಿ ನಾನು ಹೆಚ್ಚು ಮಕ್ಕಳಿಗೆ ವಿದ್ಯಾಭ್ಯಾಸವನ್ನು ಕೊಡಿಸುವಂಥದ್ರಲ್ಲಿ ನಾನು ಸುಮಾರು ಒಂದು ಮೂವತ್ತೆರಡು ಮೂವತ್ತ್ಮೂರು ವರ್ಷದಿಂದ ನಿರಂತರವಾಗಿ ನಾನು ಪ್ರಯತ್ನ ಮಾಡಿ ಅದರಲ್ಲಿ ಇಲ್ಲಿ ತನಕ ಸುಮಾರು ಕನಿಷ್ಠ ನಾನು ಒಂದು ಏಳರಿಂದ ಎಂಟು ಸಾವಿರ ಮಕ್ಕಳಿಗೆ ಅವರ ಸಂಪೂರ್ಣ ವಿದ್ಯಾಭ್ಯಾಸವನ್ನು ಮಾಡಿಸ್ಕೊಟ್ಟಿರುವಂಥ ಒಂದು ನನಗೆ ನೆಮ್ಮದಿ ನನಗಿದೆ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ಹಾಗೆ ಈ ಒಂದು ಶಿಬಿರದಲ್ಲಿ ಸೆಲೆಕ್ಟ್ ಆದವರಿಗೆ ನೀವು ಸರ್ಟಿಫಿಕೇಟ್ ಜೊತೆಗೆ ಗಿಡಗಳನ್ನ, ಸಸ್ಯವನ್ನ ಕೊಡೋದನ್ನ ನಾವು ನೋಡ್ತೀವಿ, ಅದ್ರ ಬಗ್ಗೆ ಹೇಳೋದು
ಸಸಿಯನ್ನು ಕೊಟ್ಟಿದ್ದು ಪಾಪ ಇಲ್ಲಿ ಸಂ ಈ ಯಾವ ಯಾವ ಸಂಸ್ಥೆಗಳಿಂದ ಇಲ್ಲಿ ಬಂದು ನಮಗೆ ಅವಕಾಶಗಳನ್ನ ಕಲ್ಪಿಸ್ಕೊಟ್ರ ಆ ಸಂಸ್ಥೆಯ ಉದ್ಯೋಗಿಗಳಿಗೆ ಮತ್ತು ಆ ಎಚ್ ಆರ್ಗಳಿಗೆ ಈ ಒಂದು ಸಸಿಯನ್ನು, ಅದರಲ್ಲಿ ವಿಶೇಷವಾಗಿ ನಮ್ಮ ನವಗ್ರಹ ಸಸಿಗಳು ಅಂತ ಏನು ಕರಿತೀವಿ, ಆ ನಮ್ಮಲ್ಲಿ ನವಗ್ರಹಗಳಂದ್ರೆ ಒಂದೊಂದು ಗ್ರಹಕ್ಕೆ ಒಂದೊಂದು ಸಸಿ, ಅಂಥ ಸಸಿಗಳನ್ನು ಆ ಪರಿಸರಕ್ಕೆ ಹೆಚ್ಚು ಒತ್ತು ಕೊಟ್ಟಿರುವಂಥದ್ದು. ಇನ್ನೊಂದು ನಾನು ಹೇಳಬೇಕಾಗಿರುವಂಥ ಒಂದು ವಿಷಯ ಏನು ಅಂತಂದರೆ, ಇದು ಇಲ್ಲಿಯವರೆಗೆ ರಾಜ್ಯದ ಕರ್ನಾಟಕ ರಾಜ್ಯದ ಇತಿಹಾಸದಲ್ಲಿ ನಡೆದಂಥ ಉದ್ಯೋಗ ಮೇಳಗಳ ಪೈಕಿ ಅತಿ ಬೃಹತ್ತಾದಂಥ ಉದ್ಯೋಗ ಮೇಳ. ಈ ಹಿಂದೆ ರಾಜ್ಯ ಸರ್ಕಾರನೇ ಫೆಬ್ರವರಿ ತಿಂಗಳಲ್ಲಿ ಆಯೋಜನೆ ಮಾಡಿದಂಥ ಉದ್ಯೋಗ ಮೇಳದಲ್ಲಿ ಸಾವಿರದ ಎಂಟುನೂರು ಜನರಿಗೆ ಅಲ್ಲಿ ನೇಮಕಾತಿ ಆದೇಶವನ್ನು ಕೊಟ್ಟಿದ್ರು. ಇವತ್ತು ನಾವು ನಾಲ್ಕು ಸಾವಿರಕ್ಕೂ ಹೆಚ್ಚು ಜನರಿಗೆ ಇಲ್ಲಿ ನೇಮಕಾತಿ ಆದೇಶವನ್ನು ಕೊಡೋದ್ರ ಮೂಲಕ ಒಂದು ದಾಖಲೆಯನ್ನು ಬರೆದಿದ್ದೀವಿ. ಅದೆಲ್ಲದಕ್ಕಿಂತಲೂ ವಿಶಿಷ್ಟವಾದಂಥ ದಾಖಲೆ ಇವತ್ತಿನ ಈ ಒಂದು ಎಂ ಎಲ್ ಆರ್ ಕುಟುಂಬದಿಂದ ನಡೆದಂಥ ಈ ಒಂದು ಉದ್ಯೋಗ ಮೇಳ ಏನಿದೆ, ಇದು ಒಂದು ವಿಶ್ವ ದಾಖಲೆಗೆ ಪಾತ್ರವಾಗಿದೆ. London Book of World Record ಸಂಸ್ಥೆಯವರು ಖುದ್ದಾಗಿ ಸ್ಥಳದಲ್ಲಿ ಹಾಜರಿದ್ದು ಇಲ್ಲಿನ ಎಲ್ಲ ಚಟುವಟಿಕೆಗಳನ್ನು ಬೆಳಗಿನ ಜಾವ ಆರು ಗಂಟೆಯಿಂದ ಇವತ್ತು ಮೂರು ಗಂಟೆ ತನಕ ಅವರು ಚಿತ್ರೀಕರಣ ಮಾಡಿದ್ದಾರೆ. ಇದು ಒಂದು ಪೇಪರ್ಲೆಸ್ ಇವೆಂಟ್ ಆಗಿ, ಅಂತಂದರೆ ಕಾಗದರಹಿತವಾದ ಒಂದು ಕಾರ್ಯಕ್ರಮವಾಗಿ, ಯಾರಿಂದ ಕೂಡ ನಾವು ಹನ್ನೆರಡು ಸಾವಿರ ಜನರಿಂದ ಏನು ಅರ್ಜಿ ಸ್ವೀಕಾರ ಮಾಡಿದ್ವಿ, ಯಾರಿಂದನೂ ಕಾಗದ ಸ್ವೀಕರಿಸಿಲ್ಲ, ಕಾಗದದಲ್ಲಿ ತೊಗೊಂಡಿಲ್ಲ, ನಾವು ಕಾಗದದಲ್ಲಿ ಕೊಟ್ಟಿಲ್ಲ. ಅವ್ರಿಗೆ ಅಪಾಯಿಂಟ್ಮೆಂಟ್ ಆರ್ಡರ್ ಅನ್ನೋದು ಹಾರ್ಡ್ ಕಾಪಿ ಕೊಡಬೇಕಾಗತ್ತೆ ಅನ್ನೋದು ಬಿಟ್ಟರೆ ಇನ್ನು ಮಿಕ್ಕಿದೆಲ್ಲ ಸಾಫ್ಟ್ ಕಾಪಿಗಳ ಮೂಲಕನೇ ನಾವು ಎಲ್ಲ ಆನ್ಲೈನಲ್ಲಿ ಅವರಿಂದ ಅರ್ಜಿಗಳನ್ನು ತುಂಬಿಸ್ಕೊಂಡು ಮಾಡಿರುವಂಥದ್ದು. ಹಾಗಾಗಿ ಇದು ನಮ್ಮ ದೇಶದಲ್ಲಿ ನಡೆದಿರ್ತಕ್ಕಂಥ ಅತಿ ದೊಡ್ಡ ಪೇಪರ್ಲೆಸ್ ಇವೆಂಟ್ ಅನ್ನೋ ಖ್ಯಾತಿಗೆ ಪಾತ್ರವಾಗಿ ಇವತ್ತು ದಾಖಲೆಗೆ ಪಾತ್ರ.
ಸರ್. ಹಾಗೆ ಇಂಥ ಒಂದು ಕಾರ್ಯಕ್ರಮನ ಮಾಡೋದಕ್ಕೆ ಒಂದು ಸರ್ಕಾರ, ಒಂದು ವ್ಯವಸ್ಥೆಯೇ ಹಿಂಜರಿಯುವಂಥ ಸಂದರ್ಭದಲ್ಲಿ ನೀವು ಇಷ್ಟು ಅದ್ಭುತವಾಗಿ ಕಾರ್ಯಕ್ರಮನ ಮಾಡಿದ್ದೀರಿ. ನಿಮ್ಮ ಯಶಸ್ಸಿನ ಸೀಕ್ರೆಟ್ ಏನು ಗುಟ್ಟು?
ನೀವು ದುರಾಂಕಾರ ಅನ್ಕೋಬೇಡಿ. ಎನ್ ಆರ್ ರಮೇಶ್ ಅಂದರೆ ಎನ್ ಆರ್ ರಮೇಶ್ ಹಿಂದೆ ಎನ್ ಆರ್ ರಮೇಶ್ಗೆ ಇರ್ತಕ್ಕಂಥ ಸ್ನೇಹಿತರು, ಅವ್ರ ಹಿತೈಷಿಗಳು, ಅವ್ರ ಅಣ್ಣ ತಮ್ಮಂದರು ಅಷ್ಟೇ ಜನ. ನಿಮಗೆ ಹೇಗೆ ಅಂತಂದರೆ ಯಾವುದೇ ಒಬ್ಬ ನಾವು ನಾನು ಮೊದಲೇ ಹೇಳ್ಬಿಟ್ಟಿದ್ದೀನಿ, ತಪ್ಪು ಅನ್ಯತಾ ಭಾವಿಸ್ಬಾರ್ದು ಅಂತ. ನಮ್ಮ ಹುಟ್ಟದಬ್ಬಕ್ಕೇ ನಿಮಗೆ ಹದಿನೈದು ಇಪ್ಪತ್ತು ಸಾವಿರ ಜನ ಸೇರ್ತಾರೆ ಅಂತಂದ್ರೆ ಯಾರಿಗೂ ನಾವು ಫೋನ್ ಮಾಡಲ್ಲ, ಅವ್ರಿಗೆ ಅವರೇ ಬರೋವಂಥದ್ದು. ಯಾಕಂದರೆ ನಾವು ಮಾಡುವಂಥ ಕೆಲಸಗಳು, ನಾವು ಅವ್ರ ಹತ್ರ ನಡ್ಕೊಳ್ಳೋಂಥ ರೀತಿ, ಅವ್ರನ್ನ ನಡ್ಸ್ಕೊಳ್ಳೋಂಥ ರೀತಿ, ಅವ್ರಿಗೆ ಜೀವನವನ್ನು ರೂಪಿಸ್ಕೊಡೋಂಥ ರೀತಿ ಏನಿರುತ್ತೆ ಅದು ನಾನು ನಮ್ಮ ನಮ್ಮ ಹೆಚ್ಚು ದಿನ ಅವರ ಹೃದಯದಲ್ಲಿ ಇರುವಂಥ ಕೆಲಸ ಮಾಡೋದು ಅಂಥ ಕೆಲಸವನ್ನು ನಾನು ಮಾಡ್ತಾ ಇರ್ತೀನಿ, ಮುಂದೆನೂ ಮಾಡ್ಕೊಂಡು ಹೋಗ್ತಾ ಇರ್ತೀನಿ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ಹಾಗೆ ಕೊನೆಯದಾಗಿ ಸಮಾಜಮುಖಿ ಕೆಲಸಗಳನ್ನ ಮಾಡೋದಕ್ಕೆ ನಿಮ್ಗೆ ಏನು ಪ್ರೇರಣೆ?
ನಾನು ಈಗಾಗಲೇ ಹೇಳಿದಾಗೆ ಎರಡೇ, ಒಂದು ಡಾಕ್ಟರ್ ರಾಜ್ಕುಮಾರ್ ಅವರ ಸಿನಿಮಾಗಳು, ಇನ್ನೊಂದು ನಮ್ಮ ತಾಯಿ, ಎರಡೇ. ಆ ಎರಡು ಬಂಗಾರದ ಮನುಷ್ಯ, ಕಸ್ತೂರಿ ನಿವಾಸ. ಅದರಲ್ಲಿ ನಾನು ಯಾವತ್ತೂ ನಾನು ಜೀವನ ಪೂರ್ತಿ ಇರೋಂಥ ಇರೋಷ್ಟು ದಿನ ನಾನು ಬದುಕೋದೇ ಕಸ್ತೂರಿ ನಿವಾಸದ ಅಣ್ಣವ್ರು ಯಾವ ಥರ ಬದುಕಿದ್ರೋ ಅದ್ರಲ್ಲಿ ಇರ್ತಾರೋ ಅದೇ ರೀತಿಯಲ್ಲೇ ನಾವು ಕೂಡ ನಮ್ಮ ಕೈ ಯಾವತ್ತೂ ಭೂಮಿಯನ್ನು ನೋಡಬೇಕು ಹೊರತು ಆಕಾಶವನ್ನು ನೋಡಬಾರ್ದು. ಅದೇ ರೀತಿಯಲ್ಲಿ ಬದುಕ್ತಾ ಇದ್ದೀವಿ, ಮುಂದೆ ಕೂಡ ಅದೇ ರೀತಿ ಬದುಕ್ತೀವಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.